ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತಿನ ವಿಡಿಯೋಗೆ ನಿಂಗೆಲ್ಲ ಸ್ವಾಗತ. ಈ ರಾಶಿಗಳಲ್ಲಿ ಒಂದು ರಾಶಿ ಇದೆ, ಅದು ಸುಮ್ನೆ ಎಂಟ್ರಿ ಕೊಡಲ್ಲ, ಇಡೀ ಸ್ಟೇಜನ್ನೇ ಹೈಜಾಕ್ ಮಾಡುತ್ತೆ. ಅದೇ ನಮ್ಮ ಸಿಂಹರಾಶಿ. ಇವರು ಹುಟ್ಟು ನಾಯಕರು, ರಾಜರಾಣಿಯರಿದ್ದ ಹಾಗೆ ಎಲ್ ಹೋದ್ರೂ ಅವರದ್ದೇ ಹವಾ. ಇವರ ಬಾಸ್ ಯಾರ್ ಗೊತ್ತಾ? ಸಾಕ್ಷಾತ್ ಸೂರ್ಯ. ಚಿಹ್ನೆ ಕಾಡಿನ ರಾಜ ಸಿಂಹ. ಇವರ ನಕ್ಷತ್ರಪುಂಜದಲ್ಲಿ ರೆಗ್ಯುಲಸ್ ಅಂತ ಒಂದು ಸೂಪರ್ ಬ್ರೈಟ್ ನಕ್ಷತ್ರ ಇದೆ. ಲ್ಯಾಟಿನ್ನಲ್ಲಿ ಇದರ ಅರ್ಥ ಪುಟ್ಟ ರಾಜ ಅಂತ. ಇದೇ ನೋಡು ಇವರ ಪರ್ಸ್ನಾಲಿಟಿಗೆ ಆ ರಾಯಲ್ ಟಚ್ ಕೊಡೋದು. ಆದ್ರೆ ಈ ರಾಜನ ಮಾತನ್ನು ಯಾರಾದ್ರೂ ಕೇಳಿಲ್ಲ ಅಂದ್ರೆ, ಸೂರ್ಯನ ಬೆಳಕಿಗ ಯಾರಾದ್ರೂ ಅಡ್ಡ ಬಂದ್ರೆ ಏನಾಗುತ್ತೆ ನಿಮ್ಗೆ ತಿಳಿದಿದೆಯಾ? ಇವತ್ತು ನಾವು ಸಿಂಹರಾಶಿಯವರ ಮನಸ್ಸಿನ ಆಳಕ್ಕೆ ಇಳಿದು ಅವರ ಜೊತೆ ಇರುವಾಗ ನೀನ್ ಯಾವತ್ತೂ ಮಾಡಬಾರದ ತಪ್ಪುಗಳ ಬಗ್ಗೆ ಮಾತಾಡೋಣ. ಒಂದು ಸಿಂಹರಾಶಿಯ ವ್ಯಕ್ತಿನ ಅರ್ಥ ಮಾಡ್ಕೋಬೇಕಂದ್ರೆ ಫಸ್ಟ್ ಅವರ ಬಾಸ್ ಸೂರ್ಯನ ಬಗ್ಗೆ ತಿಳ್ಕೋಬೇಕು. ಸೋಲಾರ್ ಸಿಸ್ಟಮ್ನಲ್ಲಿ ಸೂರ್ಯ ಹೇಗೆ ಸೆಂಟರ್ ಪಾಯಿಂಟು, ಹೇಗೆ ಎಲ್ಲರಿಗೂ ಲೈಫ್, ಲೈಟ್, ಎನರ್ಜಿ ಕೊಡ್ತಾನೋ ಹಾಗೆ ಸಿಂಹರಾಶಿಯವರು ತಮ್ಮದೇ ಜಗತ್ತಿನಲ್ಲಿ ಅವರೇ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರ್ತಾರೆ. ಈ ಸೂರ್ಯನ ಪ್ರಭಾವದಿಂದಲೇ ಅವರಿಗೆ ಆ ನಾಯಕತ್ವದ ಗುಣ, ಮುಗಿಯದ ಆತ್ಮವಿಶ್ವಾಸ ಮತ್ತು ಎಲ್ಲರನ್ನೂ ಸೆಳೆಯುವ ಆಕರ್ಷಣೆ ಬಂದಿರುವುದು. ಇವರದ್ದು ಸ್ಥಿರ ಅಗ್ನಿತತ್ವದ ರಾಶಿ. ಬೆಂಕಿ ಇವರಿಗೆ ಜೋಶ್ ಕೊಟ್ರೆ ಸ್ಥಿರತತ್ವ ಇವರಿಗೆ ಹಠ, ಧೈರ್ಯ ಮತ್ತು ಸಿಕ್ಕಾಪಟ್ಟೆ ಹೆಮ್ಮೆಯನ್ನು ಕೊಡುತ್ತೆ. ಇದೇ ಹೆಮ್ಮೆ ಕೆಲವೊಮ್ಮೆ ಅಹಂಕಾರಕ್ಕೂ ಕಾರಣವಾಗಬಹುದು. ಎಲ್ಲರ ಗಮನದಲ್ಲಿರೋದು, ಹೊಳೆಯೋದು, ಮೆಚ್ಚುಗೆ ಪಡೆಯೋದು ಅವರ ಜೀವನದ ಮುಖ್ಯ ಭಾಗ. ಹಾಗಾಗಿ ಅವರಿಗೆ ಅಗೌರವ ತೋರಿಸಿದ್ರೆ ಅದು ಅವರ ಅಸ್ತಿತ್ವಕ್ಕೇ ಸವಾಲು ಹಾಕಿದ ಹಾಗೆ. ತಾನು ಅಂದುಕೊಂಡ ಹಾಗೆ ಈ ಜಗತ್ತು ತನ್ನನ್ನು ನೋಡ್ತಿಲ್ಲ ಅಂತ ಅನ್ಸಿದ್ರೆ ಅವರಿಗೆ ಸಿಕ್ಕಾಪಟ್ಟೆ ನೋವಾಗುತ್ತೆ. ಇದೇ ಅವರ ಡ್ರಾಮ್ಯಾಟಿಕ್ ಕೋಪಕ್ಕೆ ಕಾರಣ. ಈ ವಿಡಿಯೋ ಯಾಕೆ ಅಂದ್ರ ನೋಡಿ, ಸಿಂಹರಾಶಿಯವರು ತುಂಬಾ ನಿಷ್ಠಾವಂತರು, ದೊಡ್ಡ ಮನಸ್ಸಿನವರು ಮತ್ತು ತಮ್ಮ ಪ್ರೀತಿ ಪಾತ್ರಗಳನ್ನು ಸಿಂಹದ ಹಾಗೆ ರಕ್ಷಿಸ್ತಾರೆ. ಆದ್ರೆ ಈ ಒಳ್ಳೆಯ ಮನಸ್ಸಿನ ಸುತ್ತ ಒಂದು ದೊಡ್ಡ ಹೆಮ್ಮೆಯ ಕೋಟೆ ಇರುತ್ತೆ. ಇವತ್ತು ನಾವು ಸುಮ್ಮನೆ ಅವರಿಗೆ ಏನು ಇಷ್ಟ ಇಲ್ಲ ಅಂತ ಲಿಸ್ಟ್ ಮಾಡ್ತಾ ಇಲ್ಲ, ಬದ್ಲಾಗಿ ಅವರ ಮನಸ್ಸಿನ ಕೋಟೆಯ ಬಾಗಿಲು ತೆರೆಯೋ ಕೀಲಿ ಕೊಡ್ತಾ ಇದ್ದೀವಿ. ನಿಮ್ಮ ಪಾರ್ಟ್ನರ್, ಫ್ರೆಂಡ್, ಪೇರೆಂಟ್ಸ್ ಅಥವಾ ಬಾಸ್ ಯಾರೇ ಆಗಿರ್ಲಿ, ಈ ವಿಡಿಯೋ ನಿನಗೆ ಸಿಂಹದ ಗರ್ಜನೆಯಿಂದ ತಪ್ಪಿಸ್ಕೊಂಡು ಅವರ ಪ್ರೀತಿಯ ಬೆಳಕಿನಲ್ಲಿರೋಕೆ ಹೆಲ್ಪ್ ಮಾಡುತ್ತೆ. ಹಾಗಾದ್ರೆ ಜನ ಮಾಡುವ ಮೊದಲು ಮತ್ತು ದೊಡ್ಡ ತಪ್ಪಿನಿಂದ ಶುರು ಮಾಡೋಣ. ಒಂದು, ಅವರನ್ನು ಕಡೆಗಣಿಸುವುದು. ಅದೃಶ್ಯರನ್ನಾಗಿ ಮಾಡಬೇಡ ಅಥವಾ ಅಗೌರವ ತೋರುವುದು. ಮೊದಲನೇ ಮತ್ತು ಅತಿ ಇಂಪಾರ್ಟೆಂಟ್ ರೂಲ್ ಕೇಳಿಸ್ಕೊ. ಸಿಂಹರಾಶಿಯವರು ಏನನ್ ಬೇಕಾದ್ರೂ ಕ್ಷಮಿಸ್ತಾರೆ, ಆದ್ರೆ ಒಂದನ್ನು ಬಿಟ್ಟು. ಅದೇನ್ ಗೊತ್ತಾ? ಅವರನ್ನು ಇಗ್ನೋರ್ ಮಾಡೋದು. ನಿನ್ನನ್ನು ಒಂದು ಪಾರ್ಟಿಗೆ ಕರೆಯೋಕೆ ಮರತ್ರ
ಹೇಗೆ ನನ್ನನ್ನು ಕರೆಯಲು ಮರೆತೆ? ಮುಗೀತು ಕಥೆ. ಅದು ಅವರಿಗೆ ಮಾಡಿದ ದೊಡ್ಡ ಅಪಮಾನ. ಇದು ಅವರನ್ನು ಕಡೆಗಣಿಸಿದ್ದಂತೆ ಮತ್ತು ಅವರು ಮುಖ್ಯವಲ್ಲದವರಂತೆ ಭಾವಿಸುವಂತೆ ಮಾಡುತ್ತದೆ. ಅವರ ಅಸ್ತಿತ್ವದ ಕೇಂದ್ರಬಿಂದುವಾಗಿರುವ ಅಗತ್ಯಕ್ಕೆ ಇದು ನೇರವಾದ ಹೊಡೆತ ನೀಡುತ್ತದೆ. ಇನ್ನೊಂದು ಮುಖ್ಯ ವಿಷಯ, ಅವರನ್ನು ಯಾವತ್ತೂ ಯಾವತ್ತೂ ಪಬ್ಲಿಕ್ ಆಗಿ ಟೀಕೆ ಮಾಡಬೇಡ. ಸಾರ್ವಜನಿಕವಾಗಿ ಟೀಕಿಸುವುದು. ಅವರ ಗೌರವ ಮರ್ಯಾದೆ ಅವರಿಗೆ ಎಲ್ಲಕ್ಕಿಂತ ದೊಡ್ಡದು. ಎಲ್ಲರ ಮುಂದೆ ಮಾಡಿದ ಅವಮಾನವನ್ನು ಅವರು ಮನಸ್ಸಲ್ಲಿ ಅಚ್ಚೊತ್ತಿ ಇಟ್ಟುಕೊಳ್ತಾರೆ, ಮರೆಯುವುದೇ ಇಲ್ಲ. ಅದು ಅವರ ರಾಯಲ್ ವ್ಯಕ್ತಿತ್ವಕ್ಕೆ ಮಾಡಿದ ಅವಮಾನದ ಹಾಗೆ. ಅದಕ್ಕೆ ಯಾವಾಗ್ಲೂ ಎಲ್ಲವೂ ನಿನ್ನ ಬಗ್ಗೆಯೇ ಏಕೆ ಅಂತ ಮಾತ್ರ ಕೇಳ್ಬೇಡ. ಅವರ ಪ್ರಕಾರ ಮೊದಲು ಅವರು, ಆಮೇಲೆ ಬೇರೆವರು. ಇದು ಸ್ವಾರ್ಥ ಅಲ್ಲ, ಅವರ ಸೂರ್ಯನ ಸ್ವಭಾವವೇ ಹಾಗೆ. ನಾನು ನಿನ್ನನ್ನು ಗಮನಿಸಲಿಲ್ಲ ಅಂತ ಹೇಳಿದ್ರೆ ಅದು ಸಿಂಹವನ್ನು ಕೆಣಕಿದ ಹಾಗೆ. ಆ ತಪ್ಪು ಮಾಡ್ಬೇಡ. ಎರಡು, ಬಾಸ್ ಆಗ್ಬೇಡ. ಅವರನ್ನು ಕಂಟ್ರೋಲ್ ಮಾಡಲು ಹೋಗ್ಬೇಡ. ನಿಯಂತ್ರಿಸುವುದು ಅಥವಾ ಆಳ್ವಿಕೆ ಮಾಡುವುದು. ಸಿಂಹರಾಶಿಯೋರು ಹುಟ್ಟು ನಾಯಕರು, ಫಾಲೋವರ್ಸ್ ಅಲ್ಲ. ಇತರರು ಯಾರಾದರೂ ನಿಯಮಗಳನ್ನು ನಿಮ್ಮ ಮೇಲೆ ಹೇರಿದರೆ ಅಥವಾ ಆಜ್ಞೆ ಮಾಡಿದರೆ ನಿಮಗೆ ಇಷ್ಟವಾಗುವುದಿಲ್ಲ. ಅವರಿಗೆ ಏನು ಮಾಡಬೇಕು ಅಂತ ಹೇಳೋದು ಸೂರ್ಯನಿಗೆ ಯಾವ ಕಡೆ ಹೊಳೆಯಬೇಕು ಅಂತ ಹೇಳಿದ ಹಾಗೆ. ಅವರು ತಮ್ಮದೇ ದಾರಿ ಮಾಡಿಕೊಳ್ತಾರೆ, ಬೇರವರ ಆಜ್ಞೆಯಂತೆ ನಡೆಯೋದು ಅವರಿಗೆ ಆಗೇ ಬರೋದಿಲ್ಲ. ಇವರದ್ದು ಸ್ಥಿರ ರಾಶಿಯಾಗಿರೋದ್ರಿಂದ ಸಿಕ್ಕಾಪಟ್ಟೆ ಹಠಮಾರಿಗಳು, ಹಠಮಾರಿ ಸ್ವಭಾವದವರು. ಒಮ್ಮೆ ಒಂದು ನಿರ್ಧಾರ ಮಾಡಿದರೆ ಅದರಿಂದ ಅವರನ್ನು ಒಂದು ಸಲ ಸರಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನೀವು ಬದಲಾಗ್ಬೇಕು ಅಂತ ಹೇಳಿದ್ರೆ ಅದು ಅವರಿಗೆ ಮಾಡುವ ದೊಡ್ಡ ಅವಮಾನ. ಅವರು ಹೇಗಿದ್ದಾರೋ ಹಾಗೆಯೇ ಅವರನ್ನು ಪ್ರೀತಿಸಬೇಕು ಅಂತ ಬಯಸ್ತಾರೆ. ಬದಲಾಗುವಂತ ಹೇಳಿದ್ರೆ ಅವರ ಮೂಲ ವ್ಯಕ್ತಿತ್ವವನ್ನೇ ತಿರಸ್ಕರಿಸಿದ ಹಾಗೆ. ಕೆಲಸದ ಜಾಗದಲ್ಲಿ ಅವರಿಗೆ ಫ್ರೀಡಂ ಬೇಕು. ಸಣ್ಣ ಸಣ್ಣ ವಿಷಯಕ್ಕೂ ಮೂಗು ತೂರಿಸಿದ್ರೆ ಅಥವಾ ಮಿನಟ್ ಟು ಮಿನಟ್ ರಿಪೋರ್ಟ್ ಕೇಳಿದ್ರೆ ಅವರಿಗೆ ಆಗೋದಿಲ್ಲ. ನಿರ್ಧಾರ ತೆಗೆದುಕೊಳ್ಳುವ ಅಧಿಕಾರ ಇಲ್ಲದಿದ್ರೆ ಅವರು ಯಶಸ್ವಿಯಾಗಲಾರರು. ಅವರನ್ನು ಕಂಟ್ರೋಲ್ ಮಾಡಲು ಟ್ರೈ ಮಾಡ್ತೀಯಾ? ಅದು ಅವರ ತಲೆ ಮೇಲಿರೋ ಕಿರೀಟ ಕಿತ್ತು ಕೈಗೆ ಬೇಡಿ ಹಾಕಿದ ಹಾಗೆ. ಸುಮ್ನೆ ರಿಸ್ಕ್ ತಗೋಬೇಡ. ಮೂರನೆಯದು, ಅನುಮಾನ ಪಡಬೇಡ. ಅವರ ಕೆಪಾಸಿಟಿಯನ್ನು ಪ್ರಶ್ನಿಸಬೇಡ. ಅವರ ಸಾಮರ್ಥ್ಯವನ್ನು ಪ್ರಶ್ನಿಸುವುದು. ಸಿಂಹರಾಶಿಯವರ ಆತ್ಮವಿಶ್ವಾಸವೇ ಅವರ ದೊಡ್ಡ ಶಕ್ತಿ. ಅದೇ ಬೇರೆಯವರಿಗೆ ಸ್ಫೂರ್ತಿ ಕೊಡೋದು. ಅವರು ತಮ್ಮ ಸಾಮರ್ಥ್ಯವನ್ನು ಪೂರ್ತಿಯಾಗಿ ನಂಬ್ತಾರೆ. ನಿನ್ನಿಂದ ಇದು ಆಗಲ್ಲ ಅಥವಾ ನಾನ್ ಮಾಡ್ತೀನಿ ಬಿಡು ಅಂತ ಹೇಳಿದ್ರೆ ಅದು ಅವರ ಕೆಪಾಸಿಟಿಗೆ ನೇರವಾದ ಚಾಲೆಂಜ್ ಮಾಡಿದ ಹಾಗೆ. ಇದೂ ಅವರ ಕೋಪವನ್ನು ಸ್ಫೋಟಿಸುವಂತೆ ಮಾಡುತ್ತೆ. ನೀನು ತಪ್ಪು ಅಂತ ಪ್ರೂವ್ ಮಾಡೋಕೆ ಅವರು ಎಂಥ ಕಷ್ಟದ ಕೆಲಸವನ್ನಾದ್ರೂ ಮಾಡಿ ತೋರಿಸ್ತಾರೆ. ಅವರು ತುಂಬಾ ಸ್ವತಂತ್ರರು ಮತ್ತು ಸಹಾಯ ಕೇಳೋಕೆ ಇಷ್ಟಪಡೋದಿಲ್ಲ, ಯಾಕೆಂದ್ರೆ ಅದು ಅವರನ್ನು ಅವಲಂಬಿತರನ್ನಾಗಿ ಮಾಡುತ್ತದೆ ಅಂತ ಅವರ ಫೀಲಿಂಗ್. ದುಡ್ಡಿನ ಸಹಾಯ ಕೇಳೋ ಬದಲು ಎರಡು ಶಿಫ್ಟ್ ಕೆಲಸ ಮಾಡೋಕೆ ರೆಡಿ ಇರ್ತಾರೆ. ತಮಾಷೆಗೂ ಅವರನ್ನು ಹೇಡಿ ಅಂತ ಕರಿಬೇಡ. ಅವರ ವ್ಯಕ್ತಿತ್ವವೇ ಧೈರ್ಯದಿಂದ ಮಾಡಲ್ಪಟ್ಟಿದೆ. ಈ ಮಾತನ್ನು ಅವರು ಅಂತಿಮ ಅವಮಾನ ಅಂತ ಪರಿಗಣಿಸ್ತಾರೆ. ಅವರ ಸಾಮರ್ಥ್ಯವನ್ನು ಪ್ರಶ್ನಿಸುವುದು ಅವರ ರಾಜದಂಡವನ್ನು ಮುರಿದ ಹಾಗೆ.
ನಾಲ್ಕನೆಯದು, ಕೃತಜ್ಞತೆ ಮರೆಯಬೇಡ. ಅವರ ಉದಾರಿಯನ್ನು ಸುಲಭವಾಗಿ ತಗೋಬೇಡ. ಕೃತಜ್ಞತೆ ಇಲ್ಲದೇ ಇರುವುದು. ಸಿಂಹರಾಶಿಯವರು ರಾಶಿಚಕ್ರದಲ್ಲೇ ಅತ್ಯಂತ ಉದಾರಿಗಳು ಮತ್ತು ದೊಡ್ಡ ಮನಸ್ಸಿನವರು. ಅವರು ತಮ್ಮ ಮೈಮೇಲಿನ ಅಂಗಿಯನ್ನೇ ಬಿಚ್ಚಿಕೊಡುವಷ್ಟು ಒಳ್ಳೆಯವರು. ಆದರೆ ಈ ಉದಾರಿತೆ ಒನ್ ವೇ ರೋಡಲ್ಲ. ಅವರು ಮಾಡಿದ ಸಹಾಯಕ್ಕೆ ಪ್ರತಿಯಾಗಿ ಕೃತಜ್ಞತೆಯನ್ನು ನಿರೀಕ್ಷಿಸ್ತಾರೆ. ಕೃತಜ್ಞತೆ ತೋರಿಸದೇ ಇರುವುದು ಅವರು ಮಾಡುವ ದೊಡ್ಡ ತಪ್ಪುಗಳಲ್ಲಿ ಒಂದು. ಅವರ ಉದಾರಿತೆಯು ಮೆಚ್ಚುಗೆ ಪಡೆಯುವ ಅವರ ಅಗತ್ಯದೊಂದಿಗೆ ಬೆರೆತಿದೆ. ಒಂದು ಸಿಂಪಲ್ ಮನಸ್ಸಿನಿಂದ ಹೇಳುವ thanks ಅವರ ಪ್ರಯತ್ನಕ್ಕೆ ಮತ್ತು ಅವರ ರಾಜಗುಣಕ್ಕೆ ಬೆಲೆ ಕೊಡುತ್ತೆ. ಕೃತಜ್ಞತೆ ತೋರಿಸೋಕೆ ಮರ್ತರೆ ತಮ್ಮ ಪ್ರಯತ್ನ ವೇಸ್ಟ್ ಆಯ್ತು ಅಂತ ಫೀಲ್ ಮಾಡ್ತಾರೆ. ಅವರು ಯಾವಾಗ್ಲೂ ಸಹಾಯಕ್ಕೆ ಬರುವ ಫ್ರೆಂಡ್ಸ್. ಆದ್ರೆ ಯಾರು thanks ಹೇಳಿದ್ರು, ಯಾರು ಮರೇತ್ರು ಅಂತ ಖಂಡಿತ ನೆನ್ಪಿಟ್ಕೊಳ್ತಾರೆ. ಐದನೇದು, ಟೀಕೆ ಮಾಡ್ಬೇಡ. ಅವರ ಅಹಂಕಾರಕ್ಕೆ ಪೆಟ್ಟು ಕೊಡ್ಬೇಡ. ಅವರ ಅಹಂಕಾರಕ್ಕೆ ಧಕ್ಕೆ ಕೊಡುವುದು. ಸಿಂಹರಾಶಿಯವರು ಹೊರಗಡೆಯಿಂದ ನೋಡಿಕೆ ತುಂಬಾ ಸ್ಟ್ರಾಂಗ್ ಮತ್ತು ಟಫ್ ಆಗಿ ಕಾಣಿಸಿದರೂ ಒಳಗಿನಿಂದ ಅವರು ನಂಬಲಾಗದಷ್ಟು ಸೂಕ್ಷ್ಮ ಮತ್ತು ಇಮೋಷನಲ್ ಆಗಿರುತ್ತಾರೆ. ಅವರ ಆತ್ಮವಿಶ್ವಾಸದ ಹಿಂದೆ ಒಂದು ಸೂಕ್ಷ್ಮವಾದ ಅಹಮ್ಮಿರುತ್ತೆ. ಅವರು ಟೀಕೆಯನ್ನು, ಅದು ಒಳ್ಳೆಯದಕ್ಕೆ ಆಗಿದ್ದರೂ, ಸುಲಭವಾಗಿ ತಗೊಳ್ಳಲ್ಲ. ಅವರ ಅಹಂಕಾರ ತುಂಬಾ ಸೂಕ್ಷ್ಮ ಮತ್ತು ಅವರು ಟೀಕೆಯನ್ನು ಸಲಹೆಯಾಗಿ ನೋಡಲ್ಲ, ಬದಲಾಗಿ ತಮ್ಮ ಮೇಲಿನ ವೈಯಕ್ತಿಕ ದಾಳಿ ಅಂತ ಭಾವಿಸ್ತಾರೆ. ನಿನ್ನ ಅಹಂಕಾರವನ್ನು ಕಡಿಮೆ ಮಾಡಿಕೊಳ್ಳಿ ಅಂತ ಅವರಿಗೆ ಯಾವತ್ತೂ ಹೇಳ್ಬೇಡ. ಅವರ ಅಹಂಕಾರ ಅವರ ವ್ಯಕ್ತಿತ್ವದ ಭಾಗ. ಅದಕ್ಕೆ ಪೆಟ್ಟು ಕೊಟ್ರೆ ಅವರಿಗೆ ಪೆಟ್ಟು ಕೊಟ್ಟ ಹಾಗೆ. ಅವರನ್ನು ಸ್ವಾರ್ಥಿ ಅಂತ ಕರಿಬೇಡ. ಇದು ಅವರ ನರವನ್ನು ಕೆಣಕಿದ ಹಾಗೆ. ಯಾಕೆಂದ್ರೆ ಅವರ ದೃಷ್ಟಿಯಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರೋದು ಅವರ ಸಹಜ ಸ್ಥಿತಿ. ಅದೊಂದು ಸ್ವಾರ್ಥದ ಆಯ್ಕೆ ಅಲ್ಲ. ಅವರ ಹೆಮ್ಮೆಗೆ ಧಕ್ಕೆಯಾದಾಗ ಅವರ ಕೋಪ ಒಂದು ನಾಟಕದ ಪ್ರದರ್ಶನದ ಹಾಗೆ ಇರುತ್ತೆ. ಅವರು ತಮ್ಮ ನಿರಾಸೆಯನ್ನು ವ್ಯಕ್ತಪಡಿಸಲು ದೊಡ್ಡ ದೊಡ್ಡ ಮಾತುಗಳು ಮತ್ತು ತೀವ್ರವಾದ ಭಾಷಣಗಳನ್ನು ಬಳಸಬಹುದು. ಆರು, ಅಸೂಯೆ ಹುಟ್ಟಿಸಬೇಡ. ಅವರ ಗಮನ ಬೇರೆಡೆ ಸೆಳೆಯಬೇಡ. ಅಸೂಯೆಯನ್ನು ಕೆರಳಿಸುವುದು. ಪ್ರೀತಿಯ ವಿಷಯದಲ್ಲಿ ಸಿಂಹರಾಶಿಯವರು ತಮ್ಮ ಸಂಗತಿಯ ಜಗತ್ತಿನಲ್ಲಿ ಸೂರ್ಯನಾಗಿರಲು ಬಯಸ್ತಾರೆ. ಗಮನದ ಕೊರತೆಯು ಕೇವಲ ನಿರ್ಲಕ್ಷ್ಯವಲ್ಲ, ಅದು ಅವರಲ್ಲಿ ಆಳವಾದ ಅಸೂಯೆಯನ್ನು ಹುಟ್ಟಿಸುತ್ತದೆ. ತಮ್ಮ ಸಂಗತಿಯು ತಮ್ಮನ್ನು ಪೀಠದ ಮೇಲೆ ಇಟ್ಟು ಪೂಜಿಸಬೇಕೆಂದು ಅವರು ರಹಸ್ಯವಾಗಿ ಬಯಸ್ತಾರೆ ಮತ್ತು ಅದಕ್ಕೆ ಪ್ರತಿಯಾಗಿ ಅವರು ಕೂಡ ಅದೇ ರೀತಿ ಮಾಡಲು ಸಿದ್ಧರಿರುತ್ತಾರೆ. ನಿನ್ನ ಗಮನಕ್ಕಾಗಿ ಅವರು ಪದೇ ಪದೇ ಕೇಳಬೇಕಾದ ಪರಿಸ್ಥಿತಿ ಬಂದ್ರೆ ಅವರ ಹೆಮ್ಮೆಯು ಅವರನ್ನು ಆ ಸಂಬಂಧದಿಂದ ದೂರ ಹೋಗುವಂತೆ ಮಾಡುತ್ತೆ ಮತ್ತು ಅವರು ಮತ್ತೆಂದೂ ಹಿಂತಿರುಗಿ ನೋಡೋದೇ ಇಲ್ಲ. ಅವರ ಒಡೆತನದ ಸ್ವಭಾವವು ಅವರ ರಕ್ಷಣಾತ್ಮಕ ಪ್ರವೃತ್ತಿಯಿಂದ ಬರುತ್ತದೆ. ಅವರು ತಮ್ಮ ಪ್ರೀತಿ ಪಾತ್ರಗಳನ್ನು ತಮ್ಮ ಗುಂಪಿನ ಭಾಗವೆಂದು ಪರಿಗಣಿಸುತ್ತಾರೆ ಮತ್ತು ಅವರನ್ನು ತೀವ್ರವಾಗಿ ರಕ್ಷಿಸುತ್ತಾರೆ. ಆದರೆ ಅವರು ಅಸುರಕ್ಷಿತರು ಎಂದು ಭಾವಿಸಿದರೆ ಇದು ನಿಯಂತ್ರಣವಾಗಿ ಬದಲಾಗಬಹುದು. ಒಬ್ಬ ಸಿಂಹರಾಶಿಯ ಪುರುಷನು ತನ್ನ ಸಂಗತಿಯು ತಮಾಷೆಗಾಗಿ ಬೇರೊಬ್ಬ ಪುರುಷನನ್ನು ನೋಡಿದರೂ ಸಹ ತೀವ್ರವಾಗಿ ಅಸೂಯೆಪಡುತ್ತಾನೆ ಎಂದು ಒಂದು ಮೂಲ ಹೇಳುತ್ತದೆ.
ಏಳನೆಯದು, ಮೋಸ ಮಾಡಬೇಡ, ಅವರ ನಿಷ್ಠೆಗೆ ದ್ರೋಹ ಬಗೆಯಬೇಡ. ನಿಷ್ಠೆಗೆ ದ್ರೋಹ ಬಗೆಯುವುದು. ಈಗ ನಾವು ಕೊನೆಯ ಮತ್ತು ಅತ್ಯಂತ ಘೋರವಾದ ತಪ್ಪಿನ ಬಗ್ಗೆ ಮಾತಾಡೋಣ. ಯಾವ ತಪ್ಪಿನಿಂದ ವಾಪಸ್ ಬರೋ ದಾರಿ ಇಲ್ಲವೋ ಅದುವೇ ದ್ರೋಹ. ನಿಷ್ಠೆಯು ಸಿಂಹರಾಶಿಯವರ ವ್ಯಕ್ತಿತ್ವದ ಅಡಿಪಾಯ. ಅವರು ಅತ್ಯಂತ ನಿಷ್ಠಾವಂತ ಸ್ನೇಹಿತರು ಮತ್ತು ಸಂಗತಿಗಳಾಗಿರುತ್ತಾರೆ ಮತ್ತು ಅದಕ್ಕೆ ಪ್ರತಿಯಾಗಿ ಅದೇ ಸಂಪೂರ್ಣ ಬದ್ಧತೆಯನ್ನು ನಿರೀಕ್ಷಿಸುತ್ತಾರೆ. ಅವರ ನಂಬಿಕೆಗೆ ದ್ರೋಹವಾದಾಗ ಅವರೊಳಗಿನ ಏನೋ ಒಂದು ಶಾಶ್ವತವಾಗಿ ಮುರಿದು ಹೋಗುತ್ತದೆ. ಅವರ ಕೋಪದ ಬೆಂಕಿ ಪ್ರಚಂಡವಾಗಿರುತ್ತದೆ. ಆದರೆ ಅದರ ನಂತರ ಬರುವುದು ಇನ್ನೂ ಕೆಟ್ಟದ್ದು, ತಣ್ಣನೆ ನಿರ್ಧಾರ. ಅವರ ಹೆಮ್ಮೆಗೆ ಈ ರೀತಿ ಆಳವಾದ ಗಾಯವಾದ ನಂತರ ನೀವು ಅವರಿಂದ ಮತ್ತೆಂದೂ ಒಂದು ಮಾತನ್ನು ಕೇಳುವುದಿಲ್ಲ. ನೀವು ಅವರ ಹೃದಯದಲ್ಲಿರುತ್ತೀರಾ, ಇಲ್ಲವೇ ಅವರ ಸಾಮ್ರಾಜ್ಯದಿಂದ ಹೊರಗಿಡಿಯುತ್ತೀರಾ? ಇಲ್ಲಿ ಮಧ್ಯಮ ಮಾರ್ಗವಿಲ್ಲ. ಅವರು ನಿಮ್ಮನ್ನು ತಮ್ಮ ಜೀವನದಿಂದ ಕಿತ್ತು ಎಸೆದು ಮತ್ತೆಂದು ಹಿಂತಿರುಗಿ ನೋಡೋದೇ ಇಲ್ಲ. ಇದು ಅವರ ರಾಯಲ್ ಫೈನಲ್ ಜಡ್ಜ್ಮೆಂಟ್. ಸೊ ನೋಡಿದ್ಯಲ್ವಾ, ಸಿಂಹರಾಶಿಯವರ ಮನಸ್ಸು ಗೆಲ್ಲೋದು ಹೇಗೆ ಅಂತೀಯಾ? ತುಂಬಾ ಸಿಂಪಲ್, ಕೇಳು. ಅವರ ಹೆಮ್ಮೆಯನ್ನು ಗೌರವಿಸು, ಅವರ ಇರೋದನ್ನ ಗುರುತಿಸು, ಅವರ ಕೆಪಾಸಿಟಿಯನ್ನು ಹೊಗಳು, ಅವರ ಉದಾರಿತೆಗೆ thanks ಹೇಳು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಅವರ ಹೃದಯಕ್ಕೆ ನಿಷ್ಠನಾಗಿರು.